ಶ್ರೀನಿವಾಸಪುರ ತಹಶೀಲ್ದಾರ್ ಹಠಾವೋ,ಶ್ರೀನಿವಾಸಪುರ ಬಚಾವ್,ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ದಿನಾಂಕ ಸೆಪ್ಟೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ತೈದು ರಂದು ಶ್ರೀನಿವಾಸಪುರ ತಾಲ್ಲೂಕು ಕಚೇರಿ ಆವರಣದಲ್ಲಿ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ರವರ ಮುಖೇನ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿಸುವ ವಿಚಾರ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಮತ್ತು ತಾಲ್ಲೂಕಿನ ರೈತರು ಪ ರತ ಈ ಭಟನೆಗೆ ಆಗಮಿಸಿದ್ದು, ಪ್ರತಿಭಟನೆ ನಡೆಯುವ ಮುನ್ನವೇ ತಹಶೀಲ್ದಾರ್, ಪೊಲೀಸ್ ಇಲಾಖೆ ಹಾಗೂ ಅರಣ್ಯ ಇಲಾಖೆಯ ಅಧಿಕಾರಿಗಳ ಗಮನಕ್ಕೆ ತಂದಿದ್ದರು. ಪ್ರತಿಭಟನೆ ನಡೆಯುವ ಸ್ಥಳಕ್ಕೆ ಯಾವ ಅಧಿಕಾರಿಗಳು ಬಾರದೇ ಇರುವುದರಿಂದ ರೈತ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಸುಮಾರು ರೈತರು ತಾಲ್ಲೂಕು ಕಚೇರಿಗೆ ಬೀಗ ಹಾಕಿ ತಹಶೀಲ್ದಾರ್ ಹಠಾವೋ,ಶ್ರೀನಿವಾಸಪುರ ಬಚಾವ್, ಪೊಲೀಸ್ ಇಲಾಖೆ ಅಧಿಕಾರಿಗಳು ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳು ಆದ ಎಸಿಎಫ್ ಇವರ ದುರಾಡಳಿತ ಬಗ್ಗೆ ಘೋಷಣೆಗಳು ಮುಗಿಲು ಮುಟ್ಟುವ ರೀತಿಯಲ್ಲಿ ಕೂಗಿದರು. ಪ್ರತಿಭಟನೆ ನಡೆಯುವ ಸ್ಥಳಕ್ಕೆ ಸರ್ಕಲ್ ಇನ್ಸ್ಪೆಕ್ಟರ್ ಗೊರವನಕೊಳ್ಳ ಮಹಮ್ಮದ್ ಆಗಮಿಸಿ ರೈತ ಸಂಘದ ಪದಾಧಿಕಾರಿಗಳು ಹಾಗೂ ರೈತರ ಮನವೊಲಿಸಿ ಒಂದು ವಾರದ ಸಮಯ ತೆಗೆದುಕೊಂಡು ನಿಮ್ಮ ಬೇಡಿಕೆಗಳನ್ನು ಜಿಲ್ಲಾ ಉಪವಿಭಾಗಾಧಿಕಾರಿಗಳ, ತಹಶೀಲ್ದಾರ್, ಅರಣ್ಯ ಇಲಾಖೆಯ ಅಧಿಕಾರಿಗಳ ಸಮ್ಮುಖದಲ್ಲಿ ಬೇಡಿಕೆಗಳನ್ನು ಈಡೇರಿಸಲು ನಾನು ನಿಮ್ಮೊಂದಿಗೆ ಇರುತ್ತೇನೆ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಅಧ್ಯಕ್ಷರು, ಪದಾಧಿಕಾರಿಗಳು ಮನವಿ ಪತ್ರವನ್ನು ಶಿರ್ಸ್ತೇದಾರ್ ನಾರಾಯಣಸ್ವಾಮಿ ರವರು ಮುಖಾಂತರ ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸುವಂತೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ವೀರಭದ್ರ ಸ್ವಾಮಿ, ತಾಲ್ಲೂಕು ಅಧ್ಯಕ್ಷರು ಎನ್ ಜಿ ಶ್ರೀರಾಮರೆಡ್ಡಿ, ಯಲವಗುಂಟ ಬೈರಾರೆಡ್ಡಿ, ಅಸ್ಲಾಂ ಪಾಷಾ, ಬಿ ನಾರಾಯಣಸ್ವಾಮಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನಾಗಭೂಷಣ ಬಿ ಎಂ ಎಸ್, ಜಿಲ್ಲಾ ಕಾರ್ಯದರ್ಶಿ ಚಲ್ದಿಗಾನಹಳ್ಳಿ ದೇವರಾಜ್, ಮೋಹನ್ ಗೌಡ, ಪಿ ಎಂ ನಾರಾಯಣರೆಡ್ಡಿ, ದ್ವಾರ ಸಂದ್ರ ಶ್ರೀನಿವಾಸ, ಡಿ ವಿ ಕೃಷ್ಣಪ್ಪ ಉಪಸ್ಥಿತರಿದ್ದರು.
ಮತ್ತೆ ಆರ್ ಎಫ್ ತಾಲೂಕು ಕಚೇರಿ ಮುಂದ್ಗಡೆ ಧರಣಿ ಮಾಡಿದ್ವಿ. ಈ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಬಂದು ಇವತ್ತಿಗೆ ಎಂಟು ದಿವಸಕ್ಕೆ ಎ ಸಿ ಮೇಡಮ್ ಅವ್ರನ್ನ ಮತ್ತೆ ಆರ್ ಎಫ್ ರವಿಕೀರ್ತಿನ ಮತ್ತೆ ಈ- ಇದು K C L A W Ramesh ಅವ್ರನ್ನ ಮತ್ತೆ ಇವರು ಸರ್ಕಲ್ ಇನ್ಸ್ಪೆಕ್ಟರ್ ಸೇರಿ ನಾಲ್ಕು ಜನ ಇರ್ತೀವಿ. ನಿಮ್ಮ ಸಭೆಯಲ್ಲಿ ಚರ್ಚೆ ಮಾಡ್ಕೊಳ್ಳಿ, ರೈತರ ಸಮಸ್ಯೆಗಳನ್ನ ಪರಿಹಾರ ಆಗುವಂಗೆ ನಾನು ನಮ್ಮ ಜವಾಬ್ದಾರಿ ತಗೊಳ್ತೀನಿ ಅಂತೇಳಿ ಮನವಿ ಪತ್ರ ತಗೊಂಡು ತಗೊಂಡೋದ್ರು. ಅವ್ರಿಗೆ ಅವ್ರ ಮಾತಿಗೆ ಬೆಲೆ ಕೊಟ್ಟು ಮುಂದಿನ ಬುಧ ಸೋಮವಾರಕ್ಕೆ ನಾವು ಒಪ್ಪಿಗೆ ಕೊಟ್ಟಿದ್ದೀವಿ ಸಭೆಗೆ. ಈ ಸಭೆ ಏನನ್ನ ಆಗ್ಲಿಲ್ಲ ಅಂದ್ರೆ ನಾವು ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ನಮ್ಮ ರೈತ ಸಂಘಟನೆಯಿಂದ ಮುತ್ತಿಗೆ ಹಾಕೋ ಕೆಲಸ ನಾವು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಸೇರ್ಕೊಂಡು ಒತ್ತುವರಿ ಮಾಡ್ಕೊಂಡಿದ್ದಾರೆ ಬಲಾಢ್ಯಗಳು. ಇಡೀ ನಗರ ಪ್ರದೇಶದಲ್ಲಿ ಕೋಟ್ಯಾನು ಕೋಟಿಗಳು ಅಮಾಯಕ ರೈತರು ಯಾರೋ ಒಬ್ಬ ಉಳುಮೆ ಮಾಡ್ಕೊಂಡು ಜಮೀನಿದ್ರೆ ಅವನ್ನ ದಬ್ಬಾಳಿಕೆ ಮಾಡು ಬೆದರಿಸ್ತಾರೆ ಇವರು. ಇಂಥ ಗೂಂಡಾ ಅಧಿಕಾರಿಗಳಿದ್ದಾರೆ ತಾಲೂಕಲ್ಲಿ ಇವತ್ತು. ಈ ಅಯೋಗ್ಯ ತಹಶೀಲ್ದಾರ್ಗೆ ಸುಮಾರು ಸಲ ಮನವಿ ಮಾಡಿದ್ವಿ ನಾವು. ರೈತ ಸಮಸ್ಯೆ ತುಂಬಾ ಇದೆ ಇಲ್ಲಿ, ನಾವೆಲ್ಲಾ ಅಧಿಕಾರಿಗಳನ್ನ ಸಭೆ ಕರಿ, ಪ್ರತಿ ಬ್ಯಾಂಕ್ ಅವರ ಅಧಿಕಾರಿ ಸಭೆ ಕರೀರಿ, ನಾವು ಮುಖಾಮುಖಿರ ನಮ್ಮ ಕಷ್ಟನ ಅಧಿಕಾರಿಗಳು ಹೇಳ್ತೀವಿ ಅಂತ ಹೇಳಿದ್ರು ಕೂಡ ಇವರಿಗೆ ಆ ಯೋಗ್ಯತೆ ಇಲ್ಲ ಈ ಅಧಿಕಾರಿ ತಹಶೀಲ್ದಾರ್ಗೆ. ಇವ್ರು ಏನಾದ್ರು ದುಡ್ಡು ಮಾಡಕ್ ಬಂದಿದ್ದಾರೆ ಅಷ್ಟೇ. ಇವರು ಏನ್ ಇವತ್ತಿನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ, ತಹಶೀಲ್ದಾರ್ ಹಠಾವೋ ಶ್ರೀನಿವಾಸಪುರ ಬಚಾವೋ ಅಂತ.
ಸಮಸ್ಯೆಗಳು ನಮ್ಮ ತಾಲೂಕಲ್ಲಿ ಈ ಕೆರೆಗಳ ಒತ್ತುವರಿ ಕಾರ್ಯ ಬೇಜವಾಬ್ದಾರಿಯಾಗಿ ಏಯ್ ಏಯ್ ಬೇಜವಾಬ್ದಾರಿಯಾಗಿ ತಾಲೂಕ್ ಒತ್ತುವರಿ ಕಾರ್ಯಗಳನ್ನು ನಡೆಸ್ತಾ ಇದ್ದು, ಯಾವುದೇ ಕೆರೆಗಳಿಗೆ ಪಂಚಾಯತಿಯವರು ಮತ್ತು ತಾಲೂಕು ಆಡಳಿತ ಶಾಮೀಲಾಗಿ ನಾಮ ನಾಮಕಾವಸ್ಥೆ ಏ ಮಾತಾಡ್ಬೇಡಪ್ಪ. ನಾವು ಈ ದಿವಸ ತಾಲೂಕು ಕಚೇರಿ ಮುಂದ್ಗಡೆ ಧರಣಿ ನಡೆಸಿ ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಪತ್ರವನ್ನ ನಮ್ಮ ತಾಲೂಕಿನಲ್ಲಿ ಆಗ್ತಾ ಇರ್ತಕ್ಕಂಥ ತೊಂದರೆಗಳ ಬಗ್ಗೆ ಕೆಲವಷ್ಟನ್ನು ಪಟ್ಟಿ ಮಾಡಿ ಒಂದು ಐದಾರು ವಿಚಾರಗಳನ್ನ ತೆಗೆದುಕೊಂಡು ಈ ದಿವಸ ಮುಖ್ಯಮಂತ್ರಿಗಳಿಗೆ ನೇರವಾಗಿ ತಹಸೀಲ್ದಾರ್ ಮುಖಾಂತರ ಮನವಿ ಮಾಡ್ಬೇಕಂತ ಹೇಳಿ ಸುಮಾರು ಇಪ್ಪತ್ತ ಎಂಟನೇ ತಾರೀಕು ಮಾನ್ಯ ತಹಸೀಲ್ದಾರ್ ಅವರಿಗೆ ಅನುಮತಿ ನೀಡಬೇಕಂತ ಒಂದು ಮನವಿ ಪತ್ರವನ್ನು ಕೊಟ್ಟಿರ್ತೇವೆ.
ಆ ಟೋಲ್ ಕೊಟ್ಟಿಲ್ಲ, ಟೋಲ್ ಹಾಕೋ ಬರ್ತೀನಿ.
ಅದೇ ರೀತಿಯಾಗಿ ನಾವು ಇಲ್ಲಿ ಧರಣಿ ಮಾಡ್ಬೇಕಾದ್ರೆ ಪೊಲೀಸ್ ಬಂದೋಬಸ್ತ್ ಬೇಕು ಅಂತೇಳಿ ಪೊಲೀಸ್ ಕಚೇರಿಗಳು ಒಂದು ಮನವಿ ಪತ್ರವನ್ನು ಕೊಟ್ಟಿರ್ತೇವೆ. ಮನವಿ ಪತ್ರ ಕೊಟ್ಟ ಮೇಲೆ ನಾವು ಹನ್ನೊಂದು ಮೂವತ್ತಕ್ಕೆ ಸರಿಯಾಗಿ ಇಲ್ಲಿ ಬಂದ ಮೇಲೆ ನಮ್ಗೆ ತಾಲೂಕು ದಂಡಾಧಿಕಾರಿಗಳಾಗ್ಲಿ ಅಲ್ವಾ ನಮ್ಮ ಆರಕ್ಷಕ ಇನ್ಸ್ಪೆಕ್ಟರ್ ಆಗ್ಲಿ ಯಾರೇ ಬಂದು ನಿಮ್ಮ ಬೇಡಿಕೆ ಏನು, ಈ ಮನವಿ ಪತ್ರ ಯಾರು ಕೊಡಿಸ್ಬೇಕು ಏನು ಅನ್ನೋದನ್ನ ಇದುವರೆಗೂ ನಮ್ಗೆ ಯಾರು ಕೇಳಿಲ್ಲ. ಆದ್ರಿಂದ ನಮ್ಮ ರಾಜ್ಯ ಕಾರ್ಯದರ್ಶಿಗಳ ಆದೇಶದ ಮೇರೆಗೆ, ನಮ್ಮ ಜಿಲ್ಲಾಧ್ಯಕ್ಷರ ಆದೇಶದ ಮೇರೆಗೆ ಒಂದು ಐದು ನಿಮಿಷದ ಒಳಗಾಗಿ ನಮ್ಗೆ ಯಾರಾದ್ರೂ ತಹಸೀಲ್ದಾರೋ ಇಲ್ಲ ಅವ್ರು ಬಂದು ನಮ್ಮ ಅಹವಾಲನ್ನು ಸ್ವೀಕರಿಸದೇ ಇದ್ದಲ್ಲಿ ನಾವು ತಾಲೂಕು ಕಚೇರಿಗೆ ಬೀಗ ಹಾಕಿ ಇಲ್ಲೇ ನಾವು ಧರಣಿಯನ್ನ ಮುಂದುವರಿಸ್ತೀವಿ ಅಂತ ಹೇಳ್ತಾ, ಅದೇ ರೀತಿಯಾಗಿ ಹಲವಾರು ಸಮಸ್ಯೆಗಳು ಅಧಿಕಾರಿ ಆಗಿರ್ತಕ್ಕಂಥ ಡಾಕ್ಟರ್ ರವಿ ಅವರ ಸಮ್ಮುಖಕ್ಕೆ ನಮ್ಮ ರೈತ ಸಂಘದ ನಮ್ಮ ಮುಖಂಡರ ಜೊತೆಯಲ್ಲಿ ಹೋದಾಗ ಅವರು ಅದನ್ನ ಗಣನೆಗೆ ತಗೊಂಡು ಸರ್ಕಾರಕ್ಕೆ ಗಮನಕ್ಕೆ ತಂದು ಡಿಪಿಆರ್ ಮಾಡಿಸಿ ಆ ಕೆ ಸಿ ವ್ಯಾಲಿ ನೀರನ್ನ ಈ ಜಿಲ್ಲೆಗಳಿಗೆ ಕೊಟ್ರೆ ಈ ಏನು ಈ ಬರಪೀಡಿತ ಜಿಲ್ಲೆ ಅಂತರ್ಜಲ ಮಟ್ಟ ವೃದ್ಧಿಯಾಗುವುದು ಒಂದು ಉದ್ದೇಶದಿಂದ ಆವತ್ತು ಈ ಕಾರ್ಯಕ್ರಮವನ್ನು ತಗೊಂಡ್ರು. ನಂತರ ಬಂದಂತ ಆ ಕಾರ್ಯಕ್ರಮ ಆದ್ಮೇಲೆ ಬರಲೇಬೇಕು, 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 ಬರೋ ತನಕ ಎದ್ದೊಳಲೇ ಇಲ್ಲ.
ಹೇಳೋದೇ ಇಲ್ಲ, ಹೇಳೋದೇ ಇಲ್ಲ.
ಒಳಗೊಂಡಂತೆ ಒಂದು ಸಭೆಯನ್ನು ನಡೆಸಿ ನಮ್ಮ ರೈತರ ಈ ಸಮಸ್ಯೆಗಳಿಗೆ ಪರಿಷ್ಕಾರ ಗೊಳಿಸ್ಕೊಡ್ತೀನಿ ಅಂತೇಳಿ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ ಅವರು ನಮ್ಗೆ ಆಶ್ವಾಸನೆ ನೀಡುತ್ತಾರೆ. ಅವರ ಮೇಲೆ ನಂಬಿಕೆ ಇಟ್ಟು ಗೌರವವಾಗಿ ಈ ದಿವಸ ಮನವಿ ಪತ್ರವನ್ನು ಕೊಟ್ಟು ಇನ್ನು ಎಂಟು ದಿವಸ, ಆ ಎಂಟು ದಿವಸದ ಸೋಮವಾರ ಸಭೆಗೆ ನಾವು ಎಲ್ಲ ರೈತ ಸಂಘದ ಪದಾಧಿಕಾರಿಗಳು ಒಳಗೊಂಡಂತೆ ಆ ಸಭೆಯನ್ನು ಯಶಸ್ವಿ ಮಾಡಿಸ್ಕೋಬೇಕು. ನಮ್ಮ.